ಸ್ನೇಹಿತರೆ, ಮೊನ್ನೆ ಒಂದನೇ ಪಾಠವನ್ನು ನೋಡಿದೆವು ಸ್ನೇಹಿತರೆ, ಕನ್ನಡ ಆರನೇ ತರಗತಿ. ಇವತ್ತು ಎರಡನೇ ಪಾಠವನ್ನು ನೋಡೋಣ ಸ್ನೇಹಿತರೆ. ಇವತ್ತು ಪದಗಳ ಅರ್ಥ ನೋಡೋಣ ಮತ್ತೆ ಗ್ರಾಮರ್ ಅನ್ನು ನೋಡೋಣ ಸ್ನೇಹಿತರೆ. ಒಡ್ಡೋಲಗ, ಒಡ್ಡೋಲಗ ಅಂದ್ರೆ ಸ್ನೇಹಿತರೆ ರಾಜ್ಯಸಭೆ ಅಥವಾ ದರ್ಬಾರು ಅಂತೇಳಿ ಅರ್ಥ. ಇನ್ನು ರೋದನ ಅಂದ್ರೆ ರೋದನ ಅಂದ್ರೆ ಅಳುವಿಕೆ, ಪ್ರಲಾಪ. ಚುಂಬನ ಅಂದ್ರೆ ಮುತ್ತು. ಉದ್ಗರಿಸು ಅಂದ್ರೆ ಹೇಳು ಅಥವಾ ಹೊರ ಗೆಡಹು ಅಂತೇಳಿ ಅರ್ಥ. ಪರಿಸಮಾಪ್ತಿಗೊಳಿಸುವುದು ಅಂದ್ರೆ ಮುಕ್ತಾಯಗೊಳಿಸುವುದು ಅಥವಾ ಕೊನೆಗೊಳಿಸುವುದು. ಶೋಕ ಅಂದ್ರೆ ಅಳಲು, ದುಃಖ. ಗದ್ಗದ ಕಂಠ ಅಂದ್ರೆ ನಿಂತು ನಿಂತು ಬರುವ ಅಸ್ಪಷ್ಟವಾದ ಮಾತು, ಬಿಗಿದ ಕಂಠ. ಇಲ್ಲಿ ಅಂತಃಪುರ ಅಂತ ಇದೆ. ಅಂತಃಪುರ ಅಂದ್ರೆ ರಾಣಿ ವಾಸ, ರಾಣಿ ವಾಸ ಮಾಡತಕ್ಕಂತ ಒಂದು ಅರಮನೆ ಅಂತಃಪುರ.
ನಿಟ್ಟುಸಿರು ಬಿಡುವುದು. ನಿಟ್ಟುಸಿರು ಅಂದ್ರೆ ದೀರ್ಘವಾಗಿ ಬಿಡುವ ಉಸಿರು ಅಂತೇಳಿ ಅರ್ಥ. ನಿಡಿದಾದ ಶ್ವಾಸ. ಬಡಪಾಯಿ ಅಂದ್ರೆ ಅಶಕ್ತ, ದುರ್ಬಲ. ತೀರಿಕೊಳ್ಳು ಅಂದ್ರೆ ಗತಿಸು, ಮರಣ ಹೊಂದು. ಮಾರ್ನುಡಿ ಇಂಪಾರ್ಟೆಂಟ್ ನೋಡಿ ಸ್ನೇಹಿತರೆ ಇದು. ಮಾರ್ನುಡಿ ಅಂದ್ರೆ ಪ್ರತಿಯಾಗಿ ಮಾತನಾಡು, ಮರುತ್ತರ ಕೊಡು ಅಂತೇಳಿ ಅರ್ಥ ಮಾರ್ನುಡಿ ಅಂದ್ರೆ. ಮಾರ್ನುಡಿ ಅಂತಕ್ಕಂಥದ್ದು ಪ್ರತಿಯಾಗಿ ಮಾತನಾಡು. ಮಾರ್ನುಡಿ ಅಂದ್ರೆ ಪ್ರತಿಯಾಗಿ ಮಾತನಾಡು, ಮರುತ್ತರ ಕೊಡು ಅಂತೇಳಿ ಅರ್ಥ. ಪತ್ತೆ ಅಂದ್ರೆ ಗುರುತು, ಸುಳಿವು. ಬಬ್ಬಿಡು ಅಂದ್ರೆ ಕೂಗು, ಅರಚು, ಗಟ್ಟಿಯಾಗಿ ಹೇಳು. ನಿಜಾಂಶ ಅಂದ್ರ ಸತ್ಯ, ದಿಟ. ಪಕ್ಕೆಲುಬು ಅಂದ್ರೆ ಇಬ್ಬದಿಯ ಎಲುಬುಗಳು. ಸ್ನೇಹಿತರೆ, ಗ್ರಾಮರ್ ಪಾಠ ನೋಡೋದಾದ್ರೆ ಸ್ನೇಹಿತರು, ಸರಿಯಾದ ಪದಗಳನ್ನು ಆಯ್ಕೆ ಮಾಡಿ ಬಿಟ್ಟ ಸ್ಥಳ ತುಂಬಿರುತ್ತದೆ. ರಾಜನು ಒಡ್ಡೋಲಗ, ಒಡ್ಡೋಲಗ, ಒಡ್ಡೋಲಗ ಅಂತ ಎರಡು ಸರಿ ಕೊಟ್ಟಿದ್ದಾರೆ, ಒಂದೇ ಒಡ್ಡೋಲಗ ಆಗುತ್ತೆ. ಸೇವಕಿ ಬುದ್ಧಿಯವಳು ಅಂದ್ರೆ ಚುರುಕು ಬುದ್ಧಿಯವಳು. ಮಂತ್ರಿ ಅರಮನೆಗೆ ಬಂದು ರಾಜನ ಕಾಲಿಗೆ ಬಿದ್ದು ನಿಜಾಂಶ ಹೇಳಿದ. ರಾಜನಿಗೆ ಗಂಧರ್ವಸೇನ ತೀರಿದ ವಿಷಯ ತಿಳಿಸಿದ್ದು ಯಾರಿಗೆ? ರಾಣಿಗೆ. ಅಂತಃಪುರ ಇದರ ಅರ್ಥ ಏನು? ರಾಣಿವಾಸ. ಸೊ ಗ್ರಾಮರ್ ಪಾಠ ನೋಡಿ, ವ್ಯಾಕರಣ ಮಾಹಿತಿ. ವಚನಗಳು ಅಂತೇಳಿದೆ. ಒಂದು ಎಂಬುದನ್ನು ಸೂಚಿಸುವ ಶಬ್ದಗಳಿಗೆ ಏಕವಚನ ಎಂದು ಕರಿತೀವಿ. ಒಂದಕ್ಕಿಂತ ಹೆಚ್ಚು ಎಂಬುದನ್ನು ಸೂಚಿಸುವ ಶಬ್ದಗಳಿಗೆ ಬಹುವಚನ ಅಂತ ಕರಿತೀವಿ. ಕನ್ನಡ ಭಾಷೆಯಲ್ಲಿ ಏಕವಚನ, ಬಹುವಚನಗಳೆಂದು ಎರಡು ಪ್ರಕಾರಗಳವ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಅರಸ ಏಕವಚನ ಆಗುತ್ತೆ, ಅರಸರು ಬಹುವಚನ ಆಗುತ್ತೆ. ನೀನು ಅಂತಕ್ಕಂಥದ್ದು ಏಕವಚನ, ನೀವು ಅಂತಕ್ಕಂಥದ್ದು ಬಹುವಚನ. ಇಲ್ಲಿ ಮರ, ಮರಗಳು, ಮಗು, ಮಕ್ಕಳು. ಲಿಂಗಗಳು ಕೊಟ್ಟಿದ್ದಾರೆ ಸ್ನೇಹಿತರೆ. ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕ ಲಿಂಗ.
ಯಾವ ಶಬ್ದ ಪ್ರಯೋಗ ಮಾಡಿದ ಗಂಡು ಎಂಬ ಅರ್ಥವು ಮನಸ್ಸಿಗೆ ಹೊಳೆಯುವುದು ಅದು ಪುಲ್ಲಿಂಗ ಆಗ್ತದ. ಉದಾಹರಣೆ ಮುದುಕ, ಚಿಕ್ಕಪ್ಪ, ಶಂಕರ, ಅರಸು, ಅಣ್ಣ ಮುಂತಾದವು. ಇವುಗಳು ಯಾವುದಕ್ಕೆ ಉದಾಹರಣೆಪ್ಪ ಅಂತಂದ್ರೆ ಪುಲ್ಲಿಂಗಕ್ಕೆ ಉದಾಹರಣೆಗಳು. ಇನ್ನು ಸ್ತ್ರೀಲಿಂಗ, ನಮ್ಮ ಭಾವನೆಗೆ ಹೆಣ್ಣು ಎಂಬ ಅರ್ಥವು ಹೊಳೆದರೆ ಅದು ಸ್ತ್ರೀಲಿಂಗ ಲಿಂಗ ಎನಿಸುವುದು. ಉದಾಹರಣೆ ಕೊಟ್ಟಿದ್ದಾರೆ, ಮುದುಕಿ, ಚಿಕ್ಕಮ್ಮ, ಸರೋಜ, ರಾಣಿ ಮುಂತಾದವು ಏನಪ್ಪ ಅಂತಂದ್ರೆ ಸ್ತ್ರೀಲಿಂಗಕ್ಕೆ ಉದಾಹರಣೆಗಳು. ಬಟ್ ಇಲ್ಲಿ ನಪುಂಸಕ ಲಿಂಗ, ಯಾವ ಶಬ್ದವನ್ನು ಪ್ರಯೋಗ ಮಾಡಿದಾಗ ಹೆಣ್ಣು ಗಂಡು ಎರಡೂ ಅಲ್ಲದ ಅರ್ಥವು ಮನಸ್ಸಿಗೆ ಹೊಳೆಯುವುದು ಅದು ನಪುಂಸಕ ಲಿಂಗ ಎನಿಸುವುದು. ಉದಾಹರಣೆ ಮನೆ, ನೆಲ, ಬೆಂಕಿ, ಗದ್ದೆ, ತೋಟ, ಮಗು, ನವಿಲು, ಕೋಳಿ, ನಾಯಿ ಮುಂತಾದವು ನಪುಂಸಕ ಲಿಂಗ. ಇನ್ನು ನಾಮಪದಗಳು ಸ್ನೇಹಿತರೆ, ನಾಮಪದಗಳಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥಕ ನಾಮ ಅಂತೇಳಿ ಮೂರು ವಿಧಗಳಿವೆ. ಇನ್ನು ರೂಢನಾಮ ಅಂತೇಳಿ ರೂಢಿಯಿಂದ ಬಂದ ಸಾಮಾನ್ಯ ವಾಚಕಗಳನ್ನು ನಾವು ಏನಂತೀವಿ ಸ್ನೇಹಿತರೆ? ರೂಢನಾಮ ಅಂತೀವಿ. ಉದಾಹರಣೆಯಲ್ಲಿ ಕೊಟ್ಟಿದ್ದಾರೆ, ನದಿ, ಪರ್ವತ, ಮನುಷ್ಯ, ದೇಶ, ಹುಡುಗಿ, ಶಾಲೆ, ಮನೆ, ರಾಜ ಮುಂತಾದವು ರೂಢಿಯಿಂದ ಬಂದಿರತಕ್ಕಂಥ ಶಬ್ದಗಳು. ನದಿ, ಪರ್ವತ, ಮನುಷ್ಯ, ದೇಶ, ಹುಡುಗಿ, ಶಾಲೆ, ಮನೆ, ರಾಜ. ಇನ್ನು ಅಂಕಿತನಾಮ, ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡ ಹೆಸರುಗಳೆಲ್ಲ ಅಂಕಿತನಾಮಗಳು. ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡ ಹೆಸರುಗಳು ಯಾವ್ಯಾವು? ಬ್ರಹ್ಮಪುತ್ರ, ರಾಗಿಣಿ, ಸ್ನೇಹ, ಬೆಂಗಳೂರು, ಹೊನ್ನವಳ್ಳಿ, ಕಾವೇರಿ, ಹಿಮಾಲಯ, ಜೋಸೆಫ್, ಬೋರಣ್ಣ ಮುಂತಾದವು. ಇವು ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟಿರ್ತಕ್ಕಂಥ ಹೆಸರುಗಳಿಗೆ ನಾವು ಅಂಕಿತನಾಮ ಅಂತೀವಿ. ಅನ್ವರ್ಥಕ ನಾಮ, ರೂಪ, ಗುಣ, ವೃತ್ತಿ, ಸ್ವಭಾವಾದಿ ವಿಶೇಷವಾದ ಅರ್ಥಕ್ಕೆ ಅನುಗುಣವಾಗಿ ಇಟ್ಟ ಹೆಸರುಗಳೆಲ್ಲ ಅನ್ವರ್ಥಕ ನಾಮಗಳು, ಅನ್ವರ್ಥ ನಾಮಗಳು. ಇಲ್ಲಿ ವ್ಯಾಪಾರಿ, ರೋಗಿ, ಶಿಕ್ಷಕಿ, ವೈದ್ಯ ಮುಂತಾದವು. ಇವುಗಳು ಎದಕ್ಕೆ ಉದಾಹರಣೆಪ್ಪ ಅಂತಂದ್ರೆ ಅನ್ವರ್ಥ ನಾಮ. ಇನ್ನು ವಿಭಕ್ತಿ ಪ್ರತ್ಯಯಗಳು ಸ್ನೇಹಿತರೆ, ಸ್ವತಂತ್ರವಾದ ಅರ್ಥವಿಲ್ಲದ ನಾಮ ಪ್ರಕೃತಿಗಳ ಮುಂದೆ ಸೇರಿ ಬೇರೆ ಬೇರೆ ಅರ್ಥವನ್ನುಂಟು ಮಾಡುವ ಉ, ಅನ್ನು, ಇಂದ, ಗೆ, ಕೆ, ದೆಸೆಯಿಂದ, ಅ, ಅಲ್ಲಿ, ಗ ಇವುಗಳಿಗೆ ಏನಪ್ಪ ಅಂತಂದ್ರೆ ವಿಭಕ್ತಿ ಪ್ರತ್ಯಯಗಳು ಅಂತೀವಿ. ಇಲ್ಲಿ ಚಾರ್ಟ್ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಪ್ರಥಮ ಉ ವಿಭಕ್ತಿ, ವಿಭಕ್ತಿ ಪ್ರತ್ಯಯ ಸ್ನೇಹಿತರೆ. ಮೊದಲನೇದು ವಿಭಕ್ತಿ, ಇದು ಪ್ರಥಮ ಅನ್ನೋದು ವಿಭಕ್ತಿ, ವಿಭಕ್ತಿ ಪ್ರತ್ಯಯ ಅನ್ನೋದು ಉ. ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ ಸೇರಿ ಏನಾಗುತ್ತೆ ಅಂತೇಳಿ.
ಪ್ರಥಮ ಉ ಇಲ್ಲಿ ಗೌರಿಯು ಅಂತಕ್ಕಂಥ ಪದದಲ್ಲಿ ಹೂ ಸೇರಿದೆ. ದ್ವಿತೀಯ ಅನ್ನು ಗೌರಿಯನ್ನು, ತೃತೀಯ ಇಂದ ಗೌರಿಯಿಂದ, ಚತುರ್ಥಿ ಗೆ ಇಗೆ ಕೆ ಗೌರಿಗೆ, ಪಂಚಮಿ ದೆಸೆಯಿಂದ ಗೌರಿಯ ದೆಸೆಯಿಂದ, ಷಷ್ಠಿ ಅ ಗೌರಿಯ, ಸಪ್ತಮಿ ಅಲ್ಲಿ ಗೌರಿಯಲ್ಲಿ. ಹೌದಾ? ಇದಿಷ್ಟು ವಿಭಕ್ತಿ ಪ್ರತ್ಯಯಗಳು ಸ್ನೇಹಿತರೆ. ಇಷ್ಟು ಪಾಠ ಮುಗೀತು ಸ್ನೇಹಿತರೆ ಇವತ್ತು. ಮತ್ತೆ ನಾಳೆಯಿಂದ ಭೇಟಿ ಹೋಗೋಣ. ನಮಸ್ಕಾರ.